ಇನ್ವಾಲ್ವ್ ಆಗಿರುವಂಥದ್ದು. ಅದ್ರ ಬಗ್ಗೆ ಯಾವುದೇ ರೀತಿಯ ಏನು ಅನುಮಾನನೇ ಇಲ್ಲ. ಸಾರ್ವಜನಿಕರು ಕೂಡ ಗೊತ್ತಿದೆ, R S S, B J P, Bajrang Dal ಮತ್ತು ಇದೆಲ್ಲ A B V P, ಇದೆಲ್ಲ ಅಂಗಸಂಸ್ಥೆಗಳು, ಎಲ್ಲ ಪೊಲಿಟಿಕಲ್ ಸಂಸ್ಥೆಗಳು ಮತ್ತು ಪೊಲಿಟಿಕ್ಸ್ ಅಲ್ಲಿ ಇನ್ವಾಲ್ವ್ ಆಗ್ತಾರೆ. ಸರ್ಕಾರಗಳನ್ನು ತೆಗೆಯೋದ್ರಲ್ಲಿ, ಸಚಿವರುಗಳನ್ನು ಬದಲಾಯಿಸೋದ್ರಲ್ಲಿ, ಮುಖ್ಯಮಂತ್ರಿಗಳ ಬದಲಾಯಿಸೋದ್ರಲ್ಲಿ, ಬಿಜೆಪಿಯ ಪಕ್ಷದ ಅನೇಕ ತೀರ್ಮಾನಗಳಲ್ಲಿ ಆರ್ ಎಸ್ ಎಸ್ ಇನ್ವಾಲ್ವ್ಮೆಂಟ್ ಇದೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಆಯ್ತಾ? ಆದ್ರಿಂದ ಇದು ಒಂದು ಪೊಲಿಟಿಕಲ್ ಆರ್ಗನೈಸೇಷನ್. ಆದ್ರಿಂದ ಸರ್ಕಾರಿ ಜಾಗಗಳಲ್ಲಿ ಸಂಘ ಪರಿವಾರದವರು, ಆರ್ ಎಸ್ ಎಸ್ ಅವರು ಉಪಯೋಗಿಸುವಂಥದ್ದು ಯಾವುದೇ ಕಾರಣಕ್ಕೂ ಅದು ಸರಿಯಲ್ಲ. ಅವ್ರು ಖಾಸಗಿ ಭೂಮಿಗಳಲ್ಲಿ ಏನಾದರೂ ಮಾಡ್ಕೋಬಹುದು, ಎಲ್ಲಿ ಜಾಗಗಳಿರ್ತದೆ ಅಲ್ಲಿ ಅವ್ರ ಪರ್ಮಿಷನ್ ತಗೊಂಡು ಮಾಡ್ಕೋಬಹುದು. ಆದ್ರೆ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ, ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಮತ್ತು ಅದನ್ನೆಲ್ಲ ಮಾಡತಕ್ಕಂಥದ್ದಕ್ಕೆ ಅವಕಾಶ ಇಲ್ಲ. ಅದರಿಂದ ಖಂಡಿತ ಅದನ್ನ ಅವಕಾಶ ಕೊಡಬಾರ್ದು. ಕೇಂದ್ರ ಸರ್ಕಾರ ಕೂಡ ಏನು ಅಧಿಕಾರಿಗಳಿಗೆ ಆರ್ ಎಸ್ ಎಸ್ ನ ಸದಸ್ಯರಾಗೋದಕ್ಕೆ ಅಧಿಕೃತ ಅವಕಾಶ ಕೊಟ್ಟಿರೋದು ಕೂಡ ತಪ್ಪು. ಯಾಕೆಂದ್ರೆ ಪೊಲಿಟಿಕ್ಸ್ ಬ್ಯೂರೋಕ್ರಸಿಲಿ ಎಂಟರ್ ಆಗಬಾರ್ದು. ನಾಳೆ ಜಡ್ಜ್ಗಳು ಕೂಡ ನೀವು ಕೂಡ ಆರ್ ಎಸ್ ಎಸ್ ಸದಸ್ಯರಾಗ್ಬೋದು ಅಂತ ಹೇಳ್ಕೊಂಡು ಕೂತ್ಕೊಳ್ಳೋದು, ಪೊಲೀಸ್ ಅಧಿಕಾರಿಗಳಿಗೆ ನೀವು ಆರ್ ಎಸ್ ಎಸ್ ಸದಸ್ಯರಾಗಿ ಅಂತ ಹೇಳ್ಕೊಳ್ಳುವಂಥದ್ದು, ಇದೆಲ್ಲ ಕೂಡ ಖಂಡಿತವಾಗಿಯೂ ಸರಿಯಲ್ಲ. ಅದು ಕೂಡ ತಪ್ಪಿನ ನಿರ್ಧಾರ ಕೇಂದ್ರ ಸರ್ಕಾರ ಮಾಡಿರುವಂಥದ್ದು. ಇಲ್ಲಿ ಖಂಡಿತ ಅವರಿಗೆ ಅವಕಾಶ ಕೊಡಬಾರ್ದು. ಯಾಕಂತ ಹೇಳಿದ್ರೆ ಈಗ ನಾಳೆ ನಾವು ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ಕೂಡ ಅವಾಗ ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ನಮ್ಮ ಕಾರ್ಯಕ್ರಮಗಳು ಮಾಡೋದಕ್ಕೆ ಅವಕಾಶ ಕೊಟ್ಟಂಗ ಕೊಡ್ತಕ್ಕಂಥದ್ದು ಕೂಡ ಅದು ಮುಂದೆ ಆ ಥರ ಅದನ್ನು ಅದಕ್ಕೂ ಕೂಡ ಅವಕಾಶ ಸಿಗಬಾರ್ದು. ಸೊ ಇದು ಅವ್ರು ಹೇಳಿರೋದ್ರಲ್ಲಿ ಏನು ತಪ್ಪೇನಿಲ್ಲ. ನೋಡಿ, ಏನು ಪೊಲೀಸಿನ ಪರ್ಮಿಷನ್ ತಗೊಂಡು ಯಾವ ರೀತಿಯಾಗಿ ಮಾಡೋದಕ್ಕೆ ಅವಕಾಶ ಇದೆ ಕಾನೂನು ಪ್ರಕಾರ ಆ ತರ ಮಾಡ್ಲಿ. ಇದು ನಮ್ಮ ದೇಶ, ನಾವು ದೇಶಕ್ಕೋಸ್ಕರ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿರುವಂಥದ್ದು ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ. ಅದರಲ್ಲಿ ಆರ್ ಎಸ್ ಎಸ್ ಇನ್ವಾಲ್ವ್ಮೆಂಟ್ ಇರಲಿಲ್ಲ. ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದ್ರೆ ಅವರು ಇಲ್ಲ. ಏನಾದರೂ ತ್ಯಾಗ ಮಾಡಿದ್ರೆ ದೇಶಕ್ಕೋಸ್ಕರ ಸ್ವತಂತ್ರ ಸಂಗ್ರಾಮದಲ್ಲಿ ಇಲ್ಲ. ಅವ್ರದ್ದು ಏನಂತ ಹೇಳಿದ್ರೆ ಬರೀ ಹಿಂದೂ ರಾಷ್ಟ್ರ, ಹಿಂದುತ್ವ, ಹಿಂದುತ್ವ, ಹಿಂದುತ್ವ. ಅದು ಬಿಟ್ರೆ ಅವರು ಜನರನ್ನ ದ್ವೇಷಿಸುವಂಥದ್ದು, ದೇಶವನ್ನ ಒಂದ್ ರೀತಿ ಒಬ್ರು ಒಂದು ಕೋಮು ಮೇಲೆ ಅವರು ಹೇಗಾದ್ರೂ ಮಾಡಿ ಅವರನ್ನ ಅವ್ರಿಗೆ ತೊಂದರೆ ಕೊಡಬೇಕು ಅಂತ ಉದ್ದೇಶ ಇಟ್ಕೊಳ್ಳೋದು, ಅದು ಅವರ ಸಿದ್ಧಾಂತ, ಅವರ ತತ್ವನೇ ಅದು. ಫ್ಯಾಸಿಸ್ಟ್ ಪಾರ್ಟಿ ಅದು ಅಲ್ವಾ? ದೇಶದ ಧ್ವಜವನ್ನೇ ಆರಿಸಿರ್ಲಿಲ್ಲ ಆರ್ ಎಸ್ ಎಸ್ ಇನ ಒಂದು ಆ, ಅವರ ಒಂದು ಕಚೇರಿಯಲ್ಲಿ. ಇತ್ತೀಚಿನ ದಿವಸವರೆಗೂ ದೇಶದ ಧ್ವಜವನ್ನೇ ಆರ್ಸಕ್ಕೆ ತಯಾರಾಗಿರ್ಲಿಲ್ಲ, ದೇಶದ ಧ್ವಜವನ್ನು ಒಪ್ಕೊಳ್ಳೋಕ್ಕೂ ಕೂಡ ತಯಾರಾಗಿರ್ಲಿಲ್ಲ. ಈ ತರದ ಸಂಘಟನೆ ಅದು, ಫ್ಯಾಸಿಸ್ಟ್ ಪಾರ್ಟಿ ಅದು, ಆ ಫ್ಯಾಸಿಸ್ಟ್ ಸಂಘಟನೆ ಅದು ಅವರು. ಬಟ್ ನಮ್ಮ ದೇಶ ಸ್ವಾತಂತ್ರ್ಯ ಇದೆ, ಎಲ್ಲಾ ರೀತಿಯ ಸಂಘ ಸಂಸ್ಥೆಗಳು ಮಾಡೋದಕ್ಕೆ, ನಿಮ್ ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋದಕ್ಕೆ ಅದು ನಮ್ಮ ಮೂಲಭೂತ ಹಕ್ಕು, ಸಂವಿಧಾನ ಕೊಟ್ಟಿರುವಂತಹ ಹಕ್ಕು. ಅದು ಹಿಂದೂ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಅಥವಾ ಯಾರೇ ಆಗಿರ್ಬೋದು, ಅದು ಯಾವುದೇ ಸಂಘಟನೆ ಮಾಡೋದಕ್ಕೆ ಅವಕಾಶ ಇದೆ. ಅದಕ್ಕೆ ಆರ್ ಎಸ್ ಎಸ್ ಕೂಡ ಅವ್ರದ್ದೇ ಆದ ಸಂಘಟನೆ ಮಾಡೋ ಅವಕಾಶ, ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ. ಆದ್ರೆ ಅವರು ಪೊಲಿಟಿಕಲ್ ಆರ್ಗನೈಸೇಷನ್ ಅದು. ಸಿ ಏನೇ ಯಾರು ಇಡೀ ದೇಶಕ್ಕೆ ಗೊತ್ತು, ನಿಮಗೂ ಕೂಡ ಗೊತ್ತು ಎಷ್ಟರ ಮಟ್ಟಿಗೆ ಅವರು ಪೊಲಿಟಿಕಲ್ ಆಕ್ಟಿವಿಟಿಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ. ಬಿ ಕರ್ನಾಟಕದಲ್ಲಿ ಬಿಜೆಪಿಯಲ್ಲೇ ಅನೇಕ ತೀರ್ಮಾನಗಳು ಕೇಶವ ಕೃಪದಲ್ಲೇ ಆಗ್ತದೆ ಅಲ್ವಾ? ಅದಕ್ಕೋಸ್ಕರ ಇದ್ರ ಬಗ್ಗೆ ಅನುಮಾನ ಇದೆಯಾ? ಏನಿಲ್ಲ.